ಹತ್ರ ಬಹಳ ಸ್ಪಷ್ಟವಾಗಿ ಹೇಳಿದೀನಿ ನೋಡ್ರಿ, ಜಿಲ್ಲಾಧಿಕಾರಿಗಳೇ, ನೀವೇನನ್ನ ಇವತ್ತು ಏನನ್ನ ಗೋಡನ್ ಸೀಜ್ ಮಾಡಿ ಬಂದಿರಿ, ಅಲ್ಲಿ ಯಾವ್ದನ್ನ ರೈತರ ಅನಾಹುತ ಮಾಡಿಕೊಂಡ್ರೆ, ರೈತರಿಗೆ ಏನನ್ನ ಪ್ರಾಣಕ್ಕೆ ಏನನ್ನ ತೊಂದರೆ ಆದ್ರೆ ಸರ್ಕಾರ ಜವಾಬ್ದಾರಿಯನ್ನು ಹೊತ್ಕೋಬೇಕಾಗುತ್ತೆ. ಸರ್ಕಾರ ಜವಾಬ್ದಾರಿಯನ್ನು ಹೊತ್ಕೊಂಡ್ರಿಗಿನ ನಾವು ಗಂಭೀರವಾಗಿ ಹೋರಾಟವನ್ನು ಮಾಡಬೇಕಾಗುತ್ತೆ ಅನ್ನಂತ ಮಾತನ್ನು ಕೂಡ ನಾನು ಹೇಳಿದ್ದೆ. ನಂತರ ಜಿಲ್ಲಾಧಿಕಾರಿಗಳು ಕೂಡ ಮಾತಾಡಿದ್ರು. ಜಿಲ್ಲಾಧಿಕಾರಿಗಳು ಕೂಡ ಮಾತಾಡಿ ಅವ್ರು ಹೇಳಿದ್ರು, ರಾಮನವರು ಎಂತ ಪರಿಸ್ಥಿತಿಯಲ್ಲಿ ಕೂಡ ರೈತರಿಗೆ ಅನ್ಯಾಯ ಮಾಡಕ್ ಕೊಡಲ್ಲ, ನಾವು ಖಂಡಿತವಾಗಿ ಇದ್ರ ಬಗ್ಗೆ ಸ್ಪಂದಿಸ್ತೀವಿ, ರೈತರ ಜೊತೆಲಿ ಇರ್ತೀವಿ ಎಂದೇಳಿ ಪುನಃ ಡಿ ಡಿ ಅವರು ಶಕೀನ್ ಅವರು ಅವರು ಬಂದು ಮತ್ತೆ ಕನ್ವಿನ್ಸ್ ಅನ್ನು ಮಾಡಿ ಮತ್ತೆ ಪುನಃ ಅದನ್ನ ಬೀಗವನ್ನು ಕೂಡ ತೆಗೆದುಕೊಟ್ಟಿದ್ದಾರೆ. ನೋಡ್ರಿ, ನಿಮ್ಮ ವಸ್ತು ನಿಮಗೆ ಬಂದಿದೆ, ನಿಮ್ಮ ಸಾಮಾನು ನಿಮಗೆ ಬಂದಿದೆ. ಅದಕ್ಕೋಸ್ಕರವಾಗಿ ತಮ್ಗೆಲ್ಲ ರೀತಿಯಲ್ಲಿ ಕೂಡ ನಿಮ್ಗೆಲ್ಲ ರೀತಿಯಲ್ಲಿ ಕೂಡ ಭಗವಂತ ಶಕ್ತಿಯನ್ನು ಕೊಡ್ಲಿ. ಯಾಕಂದ್ರೆ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಇವತ್ತು ಮಳೆ ಆಶ್ರಿತ ಮೇಲೆ ಬದುಕುವಂತ ಜನರು. ಇವತ್ತು ಮಳೆ ಬಂದ್ರೇನೆ ನಮಗೆ ಬೆಳೆ, ಆಕಸ್ಮಿಕವಾಗಿ ಮಳೆ ಮಳೆ ಬರ್ಲಿದ್ರೆ ತೊಂದರೆ ಆಗುತ್ತಾ? ಇವತ್ತು ಅಷ್ಟು ಇಷ್ಟ ಬೆಳೆಸ್ಕೊಂಡಿವಿ, ಅಷ್ಟು ಇಷ್ಟ ಪಡ್ಕೊಂಡಿದ್ವಿ, ಇವತ್ತು ಪುನಃ ವಾಪಸ್ ಕೂಡ ಬಂದಿದೆ. ಹಂಗಾಗಿ ನೀವೆಲ್ಲರೂ ಕೂಡ ಧೈರ್ಯದಿಂದ ನೀವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ರಿ. ನೀವು ಯಾರಿಗೆ ಬೈ ಬೈ ಬೀಳೋದ್ ಬೇಕಾಗಿಲ್ಲ, ಹೇಳ್ತೀನಿ ನೋಡ್ರಿ. ನಾನೇನ್ ಹೇಳ್ತಾ ಇದೀನಿ, ಇವತ್ತಿದ್ದಂತ ಕಳ್ಳರು ಬಹಳಷ್ಟು ಮಂದಿ ಆಗ್ಯಾರ. ಈ ಕಾಂಗ್ರೆಸ್ಸಿನ ಕಳ್ಳರು ಎಷ್ಟು ಮಂದಿ ಇದ್ದಾರೆ ಅಂದ್ರೆ ಆಗಿನ ಅವ್ರು ಇತ್ತೀಚೆಗೆ ಏನ್ ಮಾಡ್ತಾ ಇದ್ರ, ಎಲ್ಲ ಕಳ್ಳ ಸಂತೆದಲ್ಲಿ ಅಕ್ಕಿ ವ್ಯಾಪಾರ ಮಾಡ್ತಾ ಇದಾರ. ಎಲ್ಲಿ ಹೋದ್ರೆ ನೋಡಿ, ಬಡವ್ರಿಗೆ ಯಾರಿಗೆ ಅಕ್ಕಿ ಸಿಗ್ತಾ ಇದೆ, ಬಡವ್ರಿಗೆ ಯಾರಿಗೆ ಅಕ್ಕಿ ಸಿಗ್ತಾ ಇದೆ? ಕಳ್ಳರೆಲ್ಲಾರು ಕೂಡ ಸೇರ್ಕೊಂಡು ಬ್ಲಾಕ್ ಅಲ್ಲಿ ಸಹ ಅಕ್ಕಿ ಮಾರಾಟ ಮಾಡ್ತಾ ಇದಾರ. ಅವ್ರು ಇಲ್ಲಿ ಅಡ್ಡಾಡ್ತಾ ಇದಾರೆ. ನನಗೆ ಕೂಡ ಹೇಳಿದ್ರು ಪೊಲೀಸರು ಎಲ್ಲಾರು ಕೂಡ ಇಲ್ಲಿ ಅಡ್ಡಾಡ್ತಾ ಇದ್ದಂತೆ ಅಂತವ್ರು ಹುಡುಕಿ ಹಿಡ್ಕೋಬೇಕು ನೀವು. ಅವ್ರು ಬಹಳಷ್ಟು ಮಂದಿ ಕಳ್ಳತನ ಮಾಡೋರು ಏನಿದಾರೋ ಅವ್ರ ಮೂಲಕ ನಮಗೆ ಕೆಟ್ಟ ಹೆಸರು ಬರಂತ ಆಗುತ್ತೆ. ಅದಕ್ಕೋಸ್ಕರವಾಗಿ ಅಂತವ್ರನ್ನ ತೀವ್ರವಾಗಿ ನೀವು ಖಂಡಿಸ್ಬೇಕು. ಜೊತೆಲಿ ನಾವೇನಿದೆ ರೈತರು, ನೀವು ಧೈರ್ಯವಾಗಿ ಮಾಡ್ಕೊಳ್ರಿ. ಈ ರೀತಿ ಮನೆ ಹತ್ರ ಸ್ಟಾಕ್ ಮಾಡ್ಕೊಳ್ರಿ, ಒಂದೇ ಕಡೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಗೆ ಏನಾದ್ರೆ ಕೂಡ ಈ ರಾಮುಲು ಇರ್ತಾನ ಅನ್ನೋದ್ ಮಾತ್ರ ನೀವು ನೆನಪಿಟ್ಕೊಳ್ಳಿ. ನಡೆಯಲ್ಲ. ಈ ರಾಜಕಾರಣನೇ ಬೇರೆ, ಸಂಬಂಧಗಳೇ ಬೇರೆ ಆಗ್ತಾವ. ರಾಜಕಾರಣ ಅಂದಿದ್ದ ದಿನ ಅವತ್ತು ಅವ್ರಿಗೆ ಬಂಸಿ ಬಂದಿದ್ದ ಅವ್ರವ್ರ ಓಟ್ಗಳು ಹಾಕೊಂಡು ಹೋಗ್ತಾರೆ. ಯಾರು ಗೆಲಿಬೇಕು ಸೋಲ್ಬೇಕಂತ ಜನರಿಗೆ ನಿರ್ಧಾರ ತಗೊಂತಾರ. ಆದ್ರೆ ರಾಜಕಾರಣವನ್ನು ಮುಗಿದ ನಂತರ ಕೂಡ ಈ ರೀತಿ ಮಾಡೋದು ಯಾರಿಗೆ ಶೋಭಿತರಂತದಲ್ಲ. ನಾನು ಅದಕ್ಕೋಸ್ಕರವಾಗಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಏನಂತ ಈ ರೀತಿ ನಡೆಸ್ಕೊಂಡು ನಡ್ಕೊಂಡೆ. ಇವತ್ತು ನಾನು ಕೇವಲ ರೂಪನಗುಡಿ ಬಗ್ಗೆ ಏನು ಮಾತಾಡ್ತಾ ಇಲ್ಲ, ಎಲ್ಲ ಕಡೆ ಸೊಸೈಟಿಗಳು ಇದಾವ.
ಎಲ್ಲಾ ಕಡೆ ಸೊಸೈಟಿಗಳು ಅದಾವ, ಎಲ್ಲಾ ಕಡೆ ರೈತರು ಇದಾರ. ಎಲ್ಲಾ ರೈತರು ಹೋಗಿ ಸೊಸೈಟಿ ಸೊಸೈಟಿ ಹತ್ರ ಸಾಲ ತಗೊಂತಾರ. ಸೊಸೈಟಿಗಳ ಹತ್ರ ನಮ್ಮ ನಾವು ಕೂಡ ಒಕ್ಕಲ್ತನದಿಂದ ಮಾಡಿದಂತವ್ರು. ಗೊಬ್ಬರ ಬೇಕಂದ್ರೆ ರೊಕ್ಕ ಬೇಕು, ನಮ್ಮ ಗೊಬ್ಬರಕ್ಕೆ ತಗೊಂಡಕ್ಕೆ ರೊಕ್ಕ ಇಲ್ಲ. ನಮ್ಗೆ ಏನಂದ್ರೆ ಸಾಲ ಬೇಕಂದ್ರೆ ಕೊಡೋರಿಲ್ಲ. ಸೊಸೈಟಿ ಮೂಲಕನೇ ಸಾಲ ತಗೋಬೇಕು. ಆ ಸೊಸೈಟಿ ಕಟ್ಟಬೇಕಂದ್ರೆ ಬೆಳೆ ಬಂದ ನಂತರ ಸೊಸೈಟಿಗೆ ಬೆಳೆ ರೊಕ್ಕ ಕಟ್ಟಬೇಕು. ಆ ಕಟ್ಟಬೇಕಂದ್ರೆ ಬಂದಂತ ಬೆಳೆನೇ ನೀವು ಸೀಜ್ ಮಾಡ್ತೀರಂದ್ರೆ ನಿಮ್ ನಿಮ್ದು ಯಾವುದೇ ರೀತಿಯಲ್ಲಿ ನಿಮ್ ಕಾನೂನು. ಅದಕ್ಕೋಸ್ಕರವಾಗಿ ನಾನು ಯುವಕರೆಲ್ಲರೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ, ಈ ಕಷ್ಟ ಏನು ಬಂದಿದೇನೋ ಇದನ್ನ ಅವ್ರದೊಂದೇ ಅಂತ ತಿಳ್ಕೊಂಡು ಹೋಗ್ಬೇಡ್ರಿ. ನಿಮ್ ಯಜಮಾನರಿಗೆ ತೊಂದರೆ ಬಂದಿದೆ, ರೈತರಿಗೆ ತೊಂದರೆ ಬಂದಿದೆ. ಇವತ್ತು ಬಂದಂತ ಟೈಮಲ್ಲಿ ಗಟ್ಟಿಯಾಗಿ ಕೇಳಂತ ಅಧಿಕಾರವನ್ನು ಕೂಡ ನೀವು ಮಾಡಬೇಕು. ಅದಕ್ಕೋಸ್ಕರವಾಗಿ ಇವತ್ತು ಅಧಿಕಾರಿಗಳು, ಪೊಲೀಸರು ಅವರು ಎಷ್ಟನ್ನ ಏನನ್ನ ಮಾಡಿಕೊಳ್ಳಿ. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ಎಂತ ಪರಿಸ್ಥಿತಿಯಲ್ಲಿ ಕೂಡ ಇದು ಗೋಡನ್ನು ಓಪನ್ ಆಗಬೇಕು, ರೈತರದ್ದೇನು ಸೀಜ್ ಮಾಡಿದಂತ ಮಾಲ್ ಏನಿದೆ ಅನ್ನೋದು ವಾಪಸ್ ಕೊಡೋ ತನಕ ನಾನು ಇಲ್ಲಿಂದ ಎದ್ದೋಗಲ್ಲ ಅಂತ ಮಾತನ್ನ ಹೇಳಿದ್ದೆ ಅವ್ರಿಗೆ. ನಾನು ಇದು ಎಷ್ಟು ದಿನ ಆಗ್ಲಿ, ಏನಾಗುತ್ತೆ ಅದಾಗ್ಲಿ, ನೀ ಬೀಗ ಹಾಕಿ ಹೆಂಗ್ ಹಾಕಿದ್ರಿ, ಯಾವ ಕಾನೂನಲ್ಲಿ ಬೀಗ ಹಾಕಿದ್ರಿ? ನಿಮ್ಗೆ ಏನಾದ್ರು ಕಾನೂನು ಇದೆನಾ? ನಿಮ್ಗೆ ಕಾನೂನಿನ ಅರಿವಿದೆನಾ? ನಿಮ್ಗೆ ನಿಮಗೆ ಕಾನೂನು ಏನಾದ್ರು ಗೊತ್ತಿದೆನಾ? ಯಾರ ರೈತರು ಬೆಳೆದಂತ ಬೆಳೆ ನಾವ್ ಎಷ್ಟನಾಗ್ಲಿ ಸ್ಟಾಕ್ ಮಾಡಕ ನಮ್ಗೆ ಅಧಿಕಾರ ಇದೆ.
ಮಳೆ ಬರ್ತಂತ ಹಾಕಿದ್ವಿ ಸರ್ ಅಷ್ಟೇ ಅದು.
ನಾವ್ ಏನನ್ನ ಮಾಡಿ ನಮ್ಮ ಅಧಿಕಾರ ನಮ್ ನಮ್ಮ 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 ಬೆಳೆ ಅಣ್ಣ ಅದು. ನಾವು ಬೆವರು ಸುರಿಸಿದ ನಾವು ನಾವು ಬೆವರು ಸುರಿಸಿ ನಾವು ಬೆಳೆಯನ್ನು ಬೆಳೆದ್ವಿ. ನಾವು ರಾಶಿ ಮಾಡ್ಕೊಂತೀವಿ, ಕುಪ್ಪಿ ಹಾಕ್ತಿವಿ, ಸ್ಟಾಕ್ ಇಟ್ಕೊಂತೀವಿ. ಕೇಳಕ್ ಅವನೇ ಅವನು. ನೀನ್ ಹೆಂಗ ಬಂದು ಬೀಗ ಹಾಕೋದು ಇವತ್ತು? ಯಾವ ಕಾನೂನಲ್ಲಿ ಬೀಗ ಹಾಕಿ ಹೋಗಿ? ರಾಮ್ಲೂರ್ ಬಂದ ತಕ್ಷಣ ಯಾವ ಕಾನೂನಲ್ಲಿ ಬೀಗ ತೆಗ್ದು ಹೇಳಲ್ಲಪ್ಪ. ಎರಡೇ ಹೇಳು ನನ್ಗೆ, ಈ ಶಬ್ದಕ್ಕೆ ಉತ್ತರ ಕೊಡು. ಅಂದ್ರೆ ಯಾರು ಕೇಳೋರಿಲ್ಲ ಅಂದ್ರೆ ಹೆಂಗ್ ಬೇಕಂಗ್ ಮಾಡ್ಕೊಂಡು ಹೋಗೋದ? ಹೋಗ್ಬೇಡಿ. ರಾಮುಲು ಸಂತೋಷ ದಿನಗಳಲ್ಲಿ ಬರ್ತೀನಿ ಇಲ್ಲ ಗೊತ್ತಿಲ್ಲ ಆಗ್ಲಿ, ನೀವು ಸುಖದಲ್ಲಿ ಅಂತ ಬರ್ತೀನಿ ಇಲ್ಲ ಗೊತ್ತಿಲ್ಲ, ಕಷ್ಟ ಬರ್ತೀನಿ, ಬಂದು ನಿಮ್ಮ ಸಹಾಯವನ್ನು ಕೂಡ ಮಾಡಂತ ಕೆಲಸ ಮಾಡ್ತೀನಿ. ಅದಕ್ಕೋಸ್ಕರವಾಗಿ ನಿಮ್ಗೆಲ್ಲರಿಗೆ ಇವತ್ತು ಸಂತೋಷ ಆಗಿದೆ ಅಂತ ತಿಳ್ಕೊಂತೀನಿ. ನಿಮ್ಗೆಲ್ಲ ಕೂಡ ಹೋರಾಟಗಾರರಿಗೆ ಧನ್ಯವಾದ.